ಅವ್ರಣ್ಣ ಸರ್ ದೊಡ್ಡ ಬೆಳತ್ರ ನನ್ನೇ ನಮ್ಮ ಪಾಪ ಹುಷಾರಿರಲಿಲ್ಲ ಹಾಸ್ಪಿಟ್ಲಿಗೆ ಹೋದ್ರು ಮತ್ತೆ ಜ್ವರ ಜಾಸ್ತಿ ಆಯಿತು ಮತ್ತೆ ಅಮ್ಮಗೆ ಅರಕೆ ಮಾಡ್ಕೊಂಡೆ ಕರ್ಕೊಂಡು ಬರ್ತೀನಿ ಇನ್ನೊಂದು ಅರ್ಧ ಗಂಟೆ ಹೊತ್ತಿ ಹುಷಾರಾಗಬೇಕಮ್ಮ ಅಂತ ಇವರೊಂದು ರೂಪಾಯಿ ಅಂತ ನಾನು ಅರ್ಕೆ ಮಾಡ್ಕೊಂಡೆ ಅರ್ಧ ಗಂಟೆ ಹೊತ್ತಿ ಹುಷಾರಾಯಿತು ಆ ಗಂಟೆಲೇ ಒಳ್ ಬಂದು ಫೇಸ್ಬುಕ್ಕಲ್ಲಿ ನೋಡಿದ್ದು ಮತ್ತು ನಾನು ಜ್ಞಾನ ಮಾಡಿದ ತಕ್ಷಣ ಜನ ಹಂಗೆ ಬರೋರು ಹಾಗೆ ವ್ಯಾಪಾರ ಆಗ್ತಾಯಿತ್ತು ಅಮ್ಮನ ಹತ್ರ ಜ್ಞಾನ ಬರಬೇಕು ಬರಬೇಕಂತ ನನಗೆ ತುಂಬ ಆಸೆ ಆಯಿತು ನಾನು ಬಂದೆ ಒಳ್ಳೇದಾಯ್ತು ನನ್ನ ಮಗನಿಗೆ ಅರ್ಧ ಗಂಟೆ ಹೊತ್ತಿ ಹುಷಾರ ಮಾಡ್ಕೊಂತು ಇವತ್ತು ಬಂದೆ ಅರಕೆ ತೀರ್ಸ್ ಇಲ್ಲ ದುಡ್ಡು

ಆ ವ್ಯಾಪಾರ ಬಂದಿದ್ದೀವಿ ಚೆನ್ನಾಗಿ ಆಗಿ ಆಗಲಿ ಅಂತ ಬೇಡ್ಕೊಳಕ್ಕೆ ಬಂದಿದ್ದೀವಿ ಅಲ್ಲಿಂದಲೇ ಅಡಿಗೆ ಮಾಡ್ಕೊಂಡಾಗ ಚೆನ್ನಾಗಿ ವ್ಯಾಪಾರ ಆಗಿದೆ ಈಗ ಮುಂದೆ ಆಗುತ್ತೆ ಅಂತ ಬಂದಿದ್ದೀವಿ